Kundgol ತಾಲೂಕಿನ ಬ್ಯಾಂಕಿನ ಮೂಲಕ ಹಣಕಾಸು ವ್ಯವಸ್ಥೆ ನಡೆಸಿ ನಂತರ ವ್ಯವಹಾರ ಸ್ಥಗಿತಗೊಳಿಸಿ ಹಲವಾರು ವರ್ಷಗಳಿಂದ ನ್ಯಾಯಾಲಯದಲ್ಲಿರುವ ಪ್ರಕರಣಗಳನ್ನು ಇತ್ಯರ್ಥಪಡಿಸಿಕೊಳ್ಳಲು ಬರುವ ಜುಲೈ 12ರಂದು ಬೃಹತ್ ಲೋಕ್ ಅದಾಲತ್ ನಡೆಸಲಾಗುವುದು. ಸ್ಥಳೀಯ ಜೆಎಂಎಫ್ಸಿ ನ್ಯಾಯಾಲಯದ ಸಭಾಂಗಣದಲ್ಲಿ ಬ್ಯಾಂಕಿನ ಹಾಗೂ ಬ್ಯಾಂಕಿನೊಂದಿಗೆ ವ್ಯವಹರಿಸಿದ ಮುಖ್ಯಸ್ಥರ ಸಭೆಯಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿಯ ಅಧ್ಯಕ್ಷರಾಗಿರುವ ನ್ಯಾಯಮೂರ್ತಿ ಅಬ್ದುಲ್ ಖಾದರ್, ದಿವಾನಿ ನ್ಯಾಯಾಧೀಶರು ಹಾಗೂ ನ್ಯಾಯಮೂರ್ತಿ ಶ್ರೀಮತಿ ಗಾಯತ್ರಿ ಈ ಕುರಿತು ಮಾಹಿತಿ ನೀಡಿದರು.
ಈ ನಮ್ಮ ಲೋಕ ಅದಾಲತ್ತಲ್ಲಿ ಅಫೆನ್ಸಸ್ಸು, ಮನಿ ರಿಕವರಿ ಸೂಟ್ಸು, ಆಮೇಲೆ ಪಾರ್ಟಿಷನ್ ಸೂಟ್ಸು, ಇವುಗಳನ್ನೆಲ್ಲ ನಾವು ಇತ್ಯರ್ಥ ಮಾಡ್ತಾ ಇದ್ದೀವಿ. ಹಾಗಾಗಿ ಇವತ್ತು ಬ್ಯಾಂಕ್ನವ್ರನ್ನ ಕರೆಸಿ ಅವರಿಂದ ಎಷ್ಟೆಲ್ಲ PLC cases, recovery proceedings pending ಇದೆ, ಅದ್ರ ಬಗ್ಗೆ ಒಂದು ಸ್ವಲ್ಪ ಡೀಟೇಲ್ಸನ್ನು ಕೊಟ್ಟರೆ ನಾವು ನಮ್ಮ PLC case ಅಂತ ಏನು ಮಾಡ್ಕೊಂಡು ಅವರಿಗೆ ಒಂದು ಸಮನ್ಸ್ ಕೊಟ್ಟು ಕರೆಸಿ ನಿಮಗೆ ಅದನ್ನು ರಿಕವರಿ ಮಾಡಿಕೊಡ್ತೀವಿ. ಇದರಲ್ಲಿ ಕೋರ್ಟ್ ಫೀ ಕಟ್ಟೋ ಅಗತ್ಯ ಇಲ್ಲ, ನಿಮ್ಮ ಹಣಕ್ಕೆ ಹಣನೂ ಬರ್ತದೆ. ಹಾಗಾಗಿ ಸ್ವಲ್ಪ ನೀವುಗಳೆಲ್ಲ ಇದ್ರ ಬಗ್ಗೆ ಸಹಕಾರ ಕೊಡಿ ಅಂತ ಹೇಳಿ ಈ ಒಂದು ಮೀಟಿಂಗ್ ಕರೆದಿದ್ದೀವಿ. ಹಾಗಾಗಿ ಈಗ ಪ್ರತಿ ವರ್ಷ ಮೇಡಮ್ ಹೋದ ಮೀಟಿಂಗಲ್ಲಿ ಎಷ್ಟಾಗಿದೆ ಅಂತ ಒಂಚೂರು ಹೇಳಿ.
ಮ್ಯಾಟರ್ಸ್ ಬಂದ್ಬಿಟ್ಟು 1,53,29,950 ರಿಕವರಿ ಆಗಿದೆ. ಇದರಲ್ಲಿ ನಿಮಗೆ ಕೋರ್ಟ್ ಫೀ ಉಳಿಯುತ್ತೆ. ಯಾಕಂದರೆ ಎವಿಡೆನ್ಸ್ ಸ್ಟಾರ್ಟ್ ಆಗೋ ಮುಂಚೆ ಇದೆಲ್ಲ ಸೆಟ್ಲ್ ಆಗಿರೋದ್ರಿಂದ ನಿಮಗೆ ರಾಜಿ ಆದ ತಕ್ಷಣ ನೀವು ಆ ಅಮೌಂಟಿಗೆ ಒಂದು ಪ್ರತಿಯೊಂದು ಸೂಟಿಗೆ ಇಷ್ಟು ಅಮೌಂಟಿಗೆ ಇಷ್ಟು ಕೋರ್ಟ್ ಫೀ ಅಂತ ಇರುತ್ತೆ. ಅದು ಮ್ಯಾಟರ್ ರಾಜಿ ಆದ ತಕ್ಷಣವೇ ನಿಮಗೆ ಕೋರ್ಟ್ ಫೀ ರಿಫಂಡ್ ಆಗುತ್ತೆ. ಇನ್ ಕೇಸ್ ಅದು ರಾಜಿ ಆಗಲಿಲ್ಲ, ರೆಗ್ಯುಲರ್ ಪ್ರೊಸೀಡಿಂಗ್ಸ್ ನಡೀತು ಅಂತ ಹೇಳಿದರೆ ನಿಮಗೆ ಲಾಸ್ ಆಗುತ್ತೆ, ಕೋರ್ಟ್ ಫೀ ರಿಫಂಡ್ ಆಗಲ್ಲ. ಹಾಗಾಗಿ ಇದೊಂದು ನಿಮಗೆ ಒಳ್ಳೆ ಅಪಾರ್ಚುನಿಟಿ. ಮತ್ತು ಮ್ಯಾಕ್ಸಿಮಮ್ ಆಗಿ ನಾವು ನೋಟಿಸ್ ಕೊಟ್ಬಿಟ್ಟು ಪ್ರಿಯೋರ್ ಸಿಟ್ಟಿಂಗ್ ಮಾಡ್ತೀವಿ ಬ್ಯಾಂಕ್ ಕೇಸಸ್ಸಿಗೆ ಸಂಬಂಧಪಟ್ಟ ಹಾಗೆ. ಒಂದು ಬ್ಯಾಂಕಿಗೆ ಸಂಬಂಧಪಟ್ಟ ಹಾಗೆ ನಿಮ್ಮದು ಎಷ್ಟಿದೆ ಕೇಸಸ್, 50, 60, ನಮಗೆ ಬೋರ್ಡ್ ಎಷ್ಟು ಅನುಕೂಲ ಆಗುತ್ತೆ ಮಧ್ಯಾಹ್ನ ಮೇಲೆ ಪ್ರತಿಯೊಂದು ಕೇಸನ್ನು ನಾವು ಕರಿತೀವಿ. ಇಂಡಿವಿಜುವಲ್ ಆಗಿ ಕರೆದು ಬಿಟ್ಟು ಆ ವ್ಯಕ್ತಿಗೆ ಕನ್ವಿನ್ಸ್ ಮಾಡ್ತೀವಿ. ಯಾಕಂದರೆ ಬ್ಯಾಂಕಿನವರು ಲೋಕ್ ಅದಾಲತ್ ಇರೋದ್ರಿಂದ ಡಿಸ್ಕೌಂಟ್ ಕೊಡ್ತಾರೆ. ಕೆಲವೊಂದು ಬ್ಯಾಂಕ್ಗಳು ಇಂಟ್ರೆಸ್ಟನ್ನು ವೇವ್ ಆಫ್ ಮಾಡ್ತಾರೆ. ಕೆಲವೊಂದು ಬ್ಯಾಂಕ್ಗಳು ಲಾಂಗ್ ಟರ್ಮ್ ಲೋನ್ ಏನಿರುತ್ತಲ್ಲ ಅದು ರಿಕವರಿ ಆಗೋದೇ ಕಷ್ಟ ಇರುತ್ತೆ. ಆವಾಗ ಏನು ಮಾಡ್ತಾರೆ, ಪ್ರಿನ್ಸಿಪಲ್ ಅಮೌಂಟಲ್ಲಿ ಕೂಡ ಅದನ್ನು ಡಿಸ್ಕೌಂಟ್ ಕೊಡ್ತಾರೆ, ಬಂದಷ್ಟು ಅಮೌಂಟ್ ಬಂದರೆ ಸಾಕು ಅಂತ ಹೇಳ್ಬಿಟ್ಟು. ಅಂಥದ್ದೊಂದು ನಾವು ಅವರಿಗೆ ತಿಳಿ ಹೇಳ್ತೀವಿ. ನಿಮ್ಮ ಕಸ್ಟಮರ್ಸ್ಗೆಲ್ಲ ನಾವು ತಿಳಿ ಹೇಳೋದ್ರಿಂದ ಈ ರೀತಿ ನಾವು ಲಾಸ್ಟ್ ಟೈಮ್ ಒಂದು 4-5 ಸಿಟ್ಟಿಂಗ್ ಮಾಡಿದ್ದೀವಿ, ಓನ್ಲಿ ಫಾರ್ ಬ್ಯಾಂಕ್ ಪರ್ಪಸ್. ನಿಮ್ಮದೆಲ್ಲ ನೋಟಿಸಸ್ ಇಶ್ಯೂ ಮಾಡಿಬಿಟ್ಟು ಸೆಟಲ್ ಮಾಡಿದ್ದಕ್ಕೆ 1.5 ಕೋಟಿ ರಿಕವರಿ ಆಗಿದೆ. ಇದರಲ್ಲಿ ಬೆನಿಫಿಟ್ ಆಗಿರೋದು ಬ್ಯಾಂಕಿಗೆ. ಅದೇ ನಿಮಗೆ ಹಣನೂ ಸರ್ಕ್ಯುಲೇಷನಲ್ಲೂ ಸಿಗುತ್ತೆ, ಮತ್ತು ಇದರಿಂದ ನಿಮಗೆ ಬೆನಿಫಿಟ್ಟು ಆಗುತ್ತೆ, ಅರ್ಲಿ ರಿಕವರಿ ಆಗುತ್ತೆ, ನೋ ನೀಡ್ ಆಫ್ ವೇಟಿಂಗ್. ಹಾಗಾಗಿ ಇದರ ಸದುಪಯೋಗನ ತಗೊಳ್ಳಿ ಅಂತ ಹೇಳ್ತೀವಿ.
ಒಂದು 30
30 ಎಷ್ಟು ಕೊಡ್ತಾ ಇದ್ದೀರಿ?
ಸರ್, ಒಂದು 15 ಕೊಡ್ತೇನೆ ಸರ್.
15. SBM?
Sir, ನಮ್ಮ 49 ಅಕೌಂಟ್ಸ್ ಇದಾವೆ ಸರ್. NPA ಆಗಿರೋ ಅಮೌಂಟ್ 98 ಲ್ಯಾಕ್ಸ್ ಅದ NPA amount. ನಾವು ಅಷ್ಟು ಅಷ್ಟು ಸರ್ವ್ ಮಾಡ್ತೀವಿ ಸರ್.
ಸರಿ, ಈಗ ಇರೋದು ಒಂದು ತಿಂಗಳಷ್ಟೇ.
ಹಾಂ ಸರ್.
ಈಗಲೇ ಕೊಟ್ಟರೆ ನಾವು ಅದನ್ನು ನೋಟಿಸ್ ಸರ್ವ್ ಮಾಡಿಸ್ತೀವಿ.
ಎರಡು ಅಮೌಂಟ್ ಆಲ್ರೆಡಿ ಜಮಾ ಮಾಡಿಸಿಟ್ಟಿದ್ದೇವೆ ಸರ್. ಲೋಕ ಅದಾಲತ್ ಡೇಟ್ ಟೈಮಿಗೆ ಅಂತ ಲಿಸ್ಟ್ ಕೊಡ್ತೀವಿ.
ಮಾಡಿಸಿದ್ವಿ. ಲೀಸ್ಟ್ ಒಂದು ಸಂತೋಷ್ ಕೈಲಿ ಕಳಿಸ್ಕೊಟ್ಟಿದ್ದೆ.
ಸರಿ ಸರ್.
ಮತ್ತು ಸಮನ್ಸ್ ಇಶ್ಯೂ ಮಾಡೋಣ ಬೇಗ ಬೇಗ, ಯಾಕಂದ್ರೆ ಅವ್ರಿಗೂ ದುಡ್ಡು ಮುಗಿಸ್ಬೇಕಲ್ಲ. ಈಗ ಭಾಳ ಇನ್ಸುಲೇಷನ್ ಮಾಡಿ ನೀವು ಎಷ್ಟು ಇಂಟ್ರೆಸ್ಟ್ ಪೇ ಮಾಡಿದ್ರೆ ಬೇಗ ಸೆಟ್ಲ್ ಆಗ್ತದೆ. ಕೆಲವು ಇಂಟ್ರೆಸ್ಟೇ ಬಿಡೋದಿಲ್ಲ ನೀವು, ಅದೇ ಸಮಸ್ಯೆ ಆಗಿರೋದು. ಅನೇಕ ಕರ್ನಾಟಕ ಬ್ಯಾಂಕ್ನವರು ನೋಡಿ, ಆ ಕಡೆ ಮೈಸೂರಿನಲ್ಲೆಲ್ಲ ಇವನ್ ಈ ಪ್ರಿನ್ಸಿಪಲಲ್ಲಿ ಬಿಡ್ತಾ ಇಲ್ಲ.
ಬಿಡ್ತಾರೆ ಸರ್, ಕೇಸ್ ಟು ಕೇಸ್.
ಎಲ್ಲಿ ನೀವು ಡಿಸ್ಪೋಸಲ್ ಆಗ್ತಾ ಇಲ್ಲ. ಸ್ವಲ್ಪ ನೋಡಿ ಆದಷ್ಟು. ಸರಿ, ಕೊಡಿ. ಏನು ಹೇಳಿದ್ರಿ ಫಿಗರ್ ಪ್ರಕಾರ ಸಂತೋಷ್ ಕಳಿಸ್ತೀವಿ. ಒಂದು ಜನ ಕೊಟ್ಟರೆ ಸಮನ್ಸ್ ಇಶ್ಯೂ ಮಾಡಿಸ್ತೀವಿ. ಹಾಂ.
ಒಟ್ಟಾರೆ ಲೋಕ್ ಅದಾಲತ್ ಕುರಿತು ಜಾಗೃತಿ ಮೂಡಿಸಲಾಗುವುದು ಎಂದು ನ್ಯಾಯಮೂರ್ತಿ ಅಬ್ದುಲ್ ಖಾದರ್ ಹಾಗೂ ನ್ಯಾಯಮೂರ್ತಿ ಶ್ರೀಮತಿ ಗಾಯತ್ರಿ ಅವರು ಸಭೆಗೆ ಮಾಹಿತಿ ಹಂಚಿಕೊಂಡರು. ಕರ್ನಾಟಕ ಬ್ಯಾಂಕ್, ಕೆವಿಜಿ ಸಹಿತ ಅನೇಕ ಬ್ಯಾಂಕುಗಳ ವ್ಯವಹಾರಗಳು, ತಮ್ಮಲ್ಲಿರುವ ಪ್ರಕರಣಗಳ ಸಂಖ್ಯಾ ಮಾಹಿತಿ ಸಭೆಯ ಮುಂದಿಟ್ಟರು. ಇನ್ನು ಈ ಸಂದರ್ಭದಲ್ಲಿ ಹಲವು ಬ್ಯಾಂಕುಗಳ ಮುಖ್ಯಸ್ಥರು, ನ್ಯಾಯಾಧೀಶರು, ಅಧಿಕಾರಿಗಳು ಉಪಸ್ಥಿತರಿದ್ದರು. ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ, ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ, ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.